ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವಿನೋದ್ ಬಂಕಾಪುರ್ ಅಂತೇಳಿ, ಹುಬ್ಳಿ ಅಂತ ಜೆ ಟಿ ಎಸ್ ಸ್ಕೂಲ್. ನಮ್ಮ ಸ್ಕೂಲ್ನ್ಯಾಗ ನನ್ನಷ್ಟು ಉಡಾಳ್ ಯಾರು ಇಲ್ಲ ಸರ್. ಸರ್ ನಮ್ಮ ಸ್ಟ್ರೆಂತ್ ಸರ್ ಅರವತ್ತು ಜನ ಸರ್. ಅರವತ್ತು ಜನದೊಳಗು ಐವತ್ತೊಂಬತ್ತು ಜನನು ನೈಂಟಿ ಪ್ಲಸ್ ಸರ್ ಎಲ್ಲ ಸ್ಟೂಡೆಂಟ್. ಅಂದ್ರೆ hundred ninety plus ninety plus. ನಾವು ಒಬ್ನೇ ಒಬ್ನು ಜೀರೋ ಟು ಟೆನ್ ಒಳಗೆ ಸರ್ ಸಿಂಗಲ್ ಡಿಜಿಟ್ ಹುಡುಗ ಸರ್ ನಾನು. ನಮ್ಮ ತಂದೆಯವ್ರು ಸರ್, ನೀ ಶಾಲಿ ಕಲ್ಯಾಕ ಲಾಯಕ್ಕಿಲ್ಲ ಅಂತೇಳಿ ಅವ್ನ ಗ್ಯಾರೇಜ್ ಕೆಲಸ ಕಚ್ಚಾಕ ನಂಗೆ ಕರ್ಕೊಂಡ್ ಹೊಂಟಿದ್ರು ಸರ್. ಸರ್ ಬಂದ ಅವ್ನು ನಾ ಸರಿ ಮಾಡ್ತೀನಿ, ನಾ ಇದನ್ನ ಮಾಡ್ತೀನಿ ಅಂತೇಳಿ ನಂಗೆ ಟೆಂತ್ ಒಳಗ ನೈಂಟಿ ಒನ್ ಪರ್ಸೆಂಟ್ ತೆಗೆದೆ ಸರ್. ನಮ್ಮ ಫ ಮತ್ ಸರ್ ಇನ್ನೊಂದು ನನ್ನ ಫೇವ್ರೆಟ್ ಸಬ್ಜೆಕ್ಟ್ ಸರ್ ಮ್ಯಾಥಮೆಟಿಕ್ಸ್. ಅವ ಸೈನ್ಸ್ ಮಾಡಿಸ್ ಅಂತೇಳಿ ಸೈನ್ಸ್ ಮಾಡ್ಸಿದ್ರು ಸರ್ ನಂಗೆ. ಆಮೇಲೆ ಸರ್ ನಾನು ಡಿಗ್ರಿ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಮಾಡಿದೆ ಸರ್, ಬಿ ಬಿ. ಇವ ನಾನು ಸ್ವಂತ ಕೋಆಪರೇಟಿವ್ ಸೊಸೈಟಿ ಒಂದು ವಿಕಾಸ್ ಕೋಆಪರೇಟಿವ್ ಸೊಸೈಟಿ ಅಂತ ಒಂದು ನಾನು ಸ್ವಂತ ಚಿಕ್ಕದಾಗ ಬ್ಯಾಂಕ್ ಮಾಡೇನಿ ಸರ್. ನಾನು ಇಪ್ಪತ್ತು ಜನ ನನ್ನ ವರ್ಕರ್ಸ್ ಅದಾರ ಸರ್. ಅದನ್ನ ಇವತ್ತು ಏನೋ ಆಗೇನಂತಂದ್ರು ನನ್ನ ಸರ್ ಲಿಂತ್ರ ಸರ್. ನಮ್ ಸರ್ ಅವತ್ತು ಏನಾರ ಸರ್ ನಂಗೆ ಆ ಮಾತು ಹೇಳಿಲ್ಲ ಅಂತಂದಿದ್ರೆ ಇವತ್ತು ನಾವು ಮೆಕ್ಯಾನಿಕಲ್ ಒಳಗೆ ಒಂದು ಪಾನ ಹಿಡ್ಕೊಂಡ್ ಕುಂದ್ರಬೇಕಿತ್ತ. ಇವತ್ತು ನಾ ಇಷ್ಟು ಮಂದಿ ಏನಂದ್ರೆ ನಮ್ಮ ಸರ್ ಲಿಂತ್ರ sir. Thank you sir, thank you sir, thank you sir.
Absolutely. Maths ಅಲ್ಲಿ ಒಂದು ಎರಡು ಮಾರ್ಕು ಅಥವಾ ಸಿಂಗಲ್ ಡಿಜಿಟ್ ಮಾರ್ಕ್ ತಗೋತಾ ಇದ್ದಂತ ವ್ಯಕ್ತಿ ನೈಂಟಿ ಒನ್ ಪರ್ಸೆಂಟ್ ತಗೋತಾರೆ ಅಂತಂದ್ರೆ ಅದಕ್ಕೆ ಈ ತರ ಗುರುಗಳು ಇರಲೇಬೇಕು. ಇವತ್ತು ಈ ಸಾಧಕನ ಬಗ್ಗೆ ನಿಮ್ಮ ಮಾತುಗಳು ಸರ್.
ಬಹಳ ಸಂತೋಷ ಆಗ್ತಾ ಇದೆ ಮತ್ತು ಬಹಳ ಅಭಿಮಾನದಿಂದ ನಾನು ಹೇಳ್ತೇನೆ, ನೀವು ಮಾಡಿರುವಂತ ತ್ಯಾಗ, ನೀವು ಮಾಡಿರುವಂತ ಕಲ್ಪನೆ ಬಹಳ ಅಪೂರ್ವವಾದಂತಹದ್ದು. ಈ ತಲೆಮಾರಿಗೆ ಈ ಜನಕ್ಕೆ ನೀವು ಜೀವನ ಕೊಟ್ಟಿದ್ದೀರಿ, ಆದರ್ಶವಾಗಿದ್ದೀರಿ. ಮತ್ತೆ ಈಗ ಈ ಕಲರ್ಸ್ ಮೂಲಕ ಇವತ್ತು ನೋಡ್ತಕ್ಕ ಎಲ್ಲ ವೀಕ್ಷಕರಿಗೂ ಗುರುಗಳಾಗಿಬಿಟ್ರಿ ನೀವು.